ಈ ಅಮ್ಮನ ಮಗ ಎರಡು ಕಿಡ್ನಿ ಫೇಲ್ ಆಗಿ ಆಸ್ಪತ್ರೆಗಿದ್ರು ಐದಾರು ಜನ ಬಂದು ಇವ್ರ ಮನೆಯಲ್ಲಿ ದೌರ್ಜನ್ಯ ಮಾಡೋದಕ್ಕೆ, ಆ ದೌರ್ಜನ್ಯ ತಾಳಲಾರ್ದರೆ ಇದು ಬಡತನಕ್ಕೆ ಏನೋ ಮರಿ ಸಾಕಿ ಜೀವನ ಮಾಡ್ತಿತ್ತು ಕುರ ಮರಿನ. ಅವರು ದೌರ್ಜನ್ಯ ಮಾಡೋದ್ರಿಂದ ಅವ್ರದ್ದೊಂದು ಇದನ್ನ ಟಾರ್ಚರ್ ತಾಳಲಾರ್ದನೆ ಆ ಮರಿಗಳನ್ನ ಮಾರಿ ಅವರಿಗೆ ಮೂವತ್ತೊಂಬತ್ತು ಸಾವಿರ ರೂಪಾಯಿ ದುಡ್ಡು ಕಟ್ಟೈತಿ. ಇನ್ನು ಒಂದು ಸಾವಿರ ರೂಪಾಯಿ ಐತೆ ಅಂತಂದು ಹೇಳೈತಿ. ಆ ಒಂದು ಸಾವಿರ ರೂಪಾಯಿ ಅಂತಂದು ಹೇಳಿದಾಗ ಮತ್ತೆ ಒಂದು ಸ್ವಲ್ಪ ದಿನ ಬಿಟ್ಟು ಬಂದು ಇನ್ನು ಎಂಟು ಎಂಟು ಸಾವಿರ ನಿಂದು ಕಂತು ಬಾಕಿ ಐತಿ ಅಂತಂದು ಹೇಳಿ ಈ ಅಮ್ಮಗೆ ಹಿಂಸೆ ಕೊಡ್ಬೇಕಾರ ಈ ಅಮ್ಮ ನಮ್ಮನ್ನ ಸಂಪರ್ಕಿಸಿತು. ಆ ಸಂಪರ್ಕಿಸಿದ ಮೇಲೆ ನಾವು ಅವ್ರಿಗೆ ಇಂತಿಂಥ ದಾಖಲಾತಿಗಳನ್ನ ಎಲ್ಲ ಕೇಳು, ನೀನು ಇಂಥ ದಾಖಲಾತಿಗಳನ್ನ ಕೇಳಿದ್ರೆ ಅವರು ನಿಮಗೆ ಇನ್ನು ರಿಟರ್ನ್ ಅಮೌಂಟ್ ಕೊಡೋರು ಆಗ್ತಾರ, ಅವನ್ನೆಲ್ಲ ಸ್ಟೇಟ್ಮೆಂಟ್ಗಳು ಕೇಳ್ರಿ ಅಂತಂದು ಅವ್ರಿಗೆ ಹೇಳಿದಾಗ ಈ ಕೆಲ ಈಗ ಎಂಟು ದಿನದಿಂದ ಅವ್ರ ಮನೆಗೆ ಬಂದಿಲ್ಲ. ಇಷ್ಟು ಎಷ್ಟೋ ಜೀವಿಗಳು, ಎಷ್ಟೋ ಬಡಪಾಯಿಗಳು ಕರ್ನಾಟಕದಲ್ಲಿ ಮೂಲೆ ಮೂಲೆಗೂ ಮನೆ ಮನೆಗೂ ಇಂಥ ಬಡಪಾಯಿಗಳು ಇಷ್ಟೆಲ್ಲ ಮನೆ ಹಾಳು ಮಾಡ್ಕೊಂಡು ಅವ್ರಿಗೆ ದುಡ್ಡು ಕಟ್ತಾ ಇದಾರೆ. ಆದ್ರೆ ಅವ್ರ ಹಿಂಸೆ ಇನ್ನೂ ನಿಂತಿಲ್ಲ. ಇದು ಆದಷ್ಟು ಮಟ್ಟಿಗೆ ಬೇಗ ಇದು ಸರ್ಕಾರ ಎಚ್ಚೆತ್ಕೊಂಡು ಇದಕ್ಕೊಂದು ಶೀಘ್ರ ಪರಿಹಾರ ಹುಡುಕ್ಬೇಕಂತಂದೇಳಿ ಸೌಜನ್ಯ ಹೋರಾಟಗಾರರ ಪರವಾಗಿ ನಾನು ವಿನಂತಿ ಮಾಡಿಕೊಳ್ಳುತ್ತೇನೆ. ಬಂದ ಕೋಡಹಳ್ಳಿ ಅಂತೇಳಿ ಈ ಊರು, ಇವರು ಕೆ ಕೋಡಹಳ್ಳಿ, ಇವರು S K D R D ಪಿಯಲ್ಲಿ ಇದು ಸಂಘ ಅಮೌಂಟ್ ತಗೊಂಡಿದ್ರು. ಇವರು ಯಜಮಾನರು ಆಕ್ಸಿಡೆಂಟ್ ಆಗಿ ಕಾಲ್ ಸ್ಟೀಲ್ ರಾಡ್ ಹಾಕ್ಸಿದ್ದಾರೆ, ಆಪರೇಷನ್ ಆಗಿ ಮಲ್ಕೊಂಡಿದ್ದಾರೆ. ಈ ಮನೆಯಲ್ಲಿ ದುಡಿಯಂಥರಿಲ್ಲ. ಇಲ್ಲ ನಾವು ಆರಾಮಾದ್ಮೇಲೆ ಕಟ್ತೀವಿ ಅಂತಂದು ಹೇಳಿದ್ನಪ್ಪ ಅಂದರೆ ಬಿಡ್ತಾ ಇಲ್ಲ, ನೀವು ಸಂಘ ಕಟ್ಟಲೇಬೇಕು ಅಂತಂದೇಳಿ ಇವರಿಗೆ ಭಾಳ ಬಂದು ಬಂದು ಟಾರ್ಚರ್ ಮಾಡ್ತಾ ಇದ್ದಾರೆ. ಅದು ಯಾವ ರೀತಿ ಟಾರ್ಚರ್ ಮಾಡ್ತಾ ಇದ್ದಾರೆ ಅಂತಂದೇಳಿ ಅವ್ರ ಬಾಯಿಂದನೇ ಎಕ್ಸ್ಪ್ಲೇನ್ ಮಾಡ್ತಾರೆ, ಕೇಳಿ.
ಅವರು ವಾರ ವಾರ ಬರ್ತಾರೆ ಸರ್, ಬಂದು ಬಂದು ಕೇಳ್ತಾರೆ ಸರ್. ನಾವು ಕಟ್ಟಂಗಿಲ್ಲ, ದುಡಿಯಂಗಿಲ್ಲ, ಇಬ್ಬರು ಮನ್ಯಾಗ ಆಗ್ಬಿಟ್ಟಿವಿ ಅಂದ್ರೆ ಕೇಳಂಗಿಲ್ಲ ಸರ್.
ಹ್ಞೂ
ಕಟ್ಟೆ ತೀರ್ಬೇಕಂತ ಹೇಳ್ತಾರೆ.
ಈ ವಾರ ಬಂದ್ರೆ ಸರ್ ಕಟ್ಟೆ ತಿರ್ಬೇಕು, ಯಾವುದೇ ಕಾರಣಕ್ಕೂ ನಿಂದ್ರಸಂಗಿಲ್ಲ ಅಂತ ಹೇಳ್ತಾರೆ ಸರ್.
ಹ್ಞೂ
ಈಗ ಮಗ ಕೂಡ ಶಾಲೆ ಬಿಟ್ಟು ಬೆಂಗಳೂರಿಗೆ ಕಳ್ಸೀವಿ ಸರ್. ಆ
ಹೋದ ಹುಡುಗನ
ಈ
ಹುಡುಗನ ಅಡ್ಮಿಷನ್ ಮಾಡ್ಸಕ್ಕೆ ಹೋಗಿ ಆಕ್ಸಿಡೆಂಟ್ ಆಗೈತೆ ಸರ್ ಬೊಮ್ಮನಾಗ.
ಕಳ್ಸ್ಯಾರ.
ಈಗ ಶಾಲೆ ಓದೋ ಹುಡುಗನ್
ಹ್ಞೂ ಹ್ಞೂ
ಹುಡುಗನ ಹ್ಞೂ
ಬಿಡಿಸಿ ಸಂಘ ಕಟ್ಟಕ್ಕಾಗಿನ ದುಡಿಯಕ್ಕೆ ಕಳಿಸಿರಿ.
ಹ್ಞೂ ಹ್ಞೂ
ಹ್ಞೂ ರೀ.
ದುಡಿಯೋಕೆ ಕಳ್ಸ್ಯಾರ ಸರ್. ವಾರ ವಾರ ಏನು S L C
ಎಷ್ಟನೇ ಕ್ಲಾಸ್ ಓದ್ತೈತೆ ನಿನ್ನ ಮಗ?
S L C pass ಆಗೈತೆ ಸರ್.
ಮುಗ್ಸ್ಯಾರ sir, ಇನ್ನು ಫಸ್ಟ್ ಇಯರಿಗೆ ಹಚ್ಚಕ್ಕೆ
ಬೆಂಗ್ಳೂರಿಗೆ ಹೋಗ್ಯಾನ.
ಹ್ಞೂ ತಡ
ಹೋಗಿದ್ದಾರೆ ಸರ್.
ಈಗ ಫಸ್ಟ್ ಪಿ ಯು ಸಿಗೆ ಹಚ್ಚಕ್ಕೆ ಹೋಗಿದ್ವಿ.
First P U C admission ಮಾಡ್ಸಕ್ಕೆ ಹೋದಕ್ಕೆ
ಹಾಂ, ಮಾಡ್ಸಕ್ಕೆ ಹೋಗಿ ಯಾಕಂತ.
ಹೋದಾಗ
ನಿಮಗೆ ಈ ರೀತಿ ಎಕ್ಸ್ಟೆಂಟ್ ಆದಕ್ಕೆ ಸಂಘಕ್ಕೆ ದುಡ್ಡು ಕಟ್ಟಕ್ಕೆ ಆಗ್ಲಿಲ್ದಕ್ಕೆ ನಿನ್ನ ಮಗನ್ನ
ಹ್ಞೂ
ಹ್ಞೂ ಬೆಂಗಳೂರಿಗೆ
ದುಡಿಯೋಕ್ಕಾಗಿನ ಕಳಿಸಿರಿ.
ಹ್ಞೂ ಹ್ಞೂ ಹ್ಞೂ
ಕಳ್ಸೀವಿ ಸರ್. ಈಗ ಎರಡು ತಿಂಗಳು ಆಯ್ತು ಸರ್ ಹೋಗಿ.
ಹಾಂ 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 ಹಾಂ
ಶಾಲೆಗೆ ಹೋಗಲ್ಲ ಅಂದ ಅವನು. ನಾಡ್ದು ಶಾಲೆಗೆ ಓದಕ್ಕೆ ನಮಗೆ ಇಲ್ಲಿ ಪ್ರೈವೇಟ್ ಸಂಘದಾಗ ಮಾಡ್ಕೊಂಡ್ರು, ಅವರು ಬಿಡಂಗಿಲ್ಲ.
ಹುಬ್ಬಳ್ಳಿಯಾಗ ಒಂದು ತಿಂಗಳು ಇದ್ದು ಬಂದೀವಿ ಸರ್. ಅಲ್ಲೇ ಟೈಮ್ ಆಗಿಬಿಟ್ಟತ್ತಲ್ಲ ಅಡ್ಮಿಷನ್ ಮಾಡ್ಸಕ್ಕೆ, ತಿಂಗಳು ಆಗಿಬಿಟ್ಟತ್ತಲ್ಲ.
ಹಂಗಾಗಿ ಆ ಹುಡುಗನ ಅಲ್ಲಿ ಕಳ್ಸಿ ನೋಡ್ರಿ. ಈ ಪಟ್ಟು ಬಂದು ಮೂರು ತಿಂಗಳು ಆಕತ್ ಹೋಗಿ
ನೀವು ಈ ರೀತಿ ನಮಗೆ ಆಕ್ಸಿಡೆಂಟ್ ಆಗೈತಿ, ಹಿಂಗೆಲ್ಲ ನಮಗೆ ದುಡಿಯೋರಿಲ್ಲ, ನಾವು
ಅಂತ ಹೇಳಿ.
ಹೇಳಿ ಸರ್, ಇಷ್ಟು ದಿನ ನಿಂತಾರ ಸರ್.
ಆರಾಮಾದ್ಮೇಲೆ ಕಟ್ತೀವಿ ಅಂತ ಹೇಳಿದ್ರಿ.
ಹೇಳಿ ಸರ್, ಈಗ ಮೂರ್ನಾಲ್ಕು ತಿಂಗಳು ನಿಂತಾರ ಸರ್.
ಕಟ್ತೀವಂತ ಅಲ್ರಿ, ನಾವು ಬಿದ್ದ ಇಲ್ಲಿದ್ದ ಒಟ್ಟು ಕಟ್ಟಿಲ್ಲ ನಾವು,
ಈಗ ಮತ್ತೆ ಬರಕಚ್ಚಾರ ಸರ್.
ಹ್ಞೂ ಹ್ಞೂ ಹ್ಞೂ
ಕಟ್ಟಿಲ್ಲ. ಅವರು ಈ ಕಟ್ಟೆ ತಿರ್ಬೇಕಂತ ಬಂದರು.
ಕಟ್ಟಿಲ್ಲ, ಇವಾಗ ಬರಕಚ್ಚಾರ.
ಕಟ್
ಆರೋಗ್ಯ ಕಾರ್ಡ್ ಇದ್ರೆ ಹೇಳ್ರಿ, ನಾವು ಏನಾರು ಒಟ್ಟು ಪರಿಹಾರ ಇದು ಹಂಗೆ ಮಾಡ್ತೀವಿ ಅಂದ್ರೆ.
ಹ್ಞೂ
ಆಧಾರ್ ಕಾ ಆಧಾರ್ ಇದನ್ನ ತಗೊಂಡಿಲ್ಲ, ಆರೋಗ್ಯ ಕಾರ್ಡ್
ಈ ಗಂಡು ಮಕ್ಕಳು ಸಂಘ ಬಂದತ್ ಸರ್ ಲಾಭಾಂಶ ಎರಡ್ ಸಾವಿರದ ಏಳ್ನೂರು ಚಿಲ್ಡ್ರ ಬಂದತೇನ್ ಸರ್.
ಹ್ಞೂ ಹ್ಞೂ
ಈಗ ಯಾರಿಗೆ ಬಿಟ್ಟು ಕೊಡುವಲ್ರಿ, ಇವ್ರದ್ದೊಂದ ಸಾಲ ಇರೋದಕ್ಕೆ.
ಇನ್ನು ಉಳ್ಕೆರೆಲ್ಲ ಸಂಘ ಬಿಟ್ಟಾರ, ನಾನು ಒಬ್ಬನ ಕಟ್ಕೊಂತ ಹೋಗಕತ್ತಿದ್ದೆ.
ಈಗ ಆರು ಜನ ಎಂಟು ಜನ ಅದಾರ ಸರ್. ಈಗ ಇನ್ನು ಉಳ್ಕಿದವ್ರಿಗೆ ಯಾರಿಗೆ ಕೊಡುವಲ್ರಿ ಅದು ಲಾಭಾಂಶ ಬಂದದ್ದು.
ಹಿಂಗೆ ಆಕ್ಸಿಡೆಂಟ್ ಆದಾಗ್ಲಿದ್ದ ಒಟ್ಟು ಕಟ್ಟಿಲ್ರಿ.
ಹ್ಮ್ ಹ್ಮ್
ಕಟ್ಟಿತಿರಕಂತ ಹೇಳಕತ್ತಾರ. ಆರೋಗ್ಯ ಕಾರ್ಡ್ ತಗೊಂಡ್ರೆ ಹೇಳಪ್ಪ, ನಾವು ಇದು ಮಾಡ್ತೀವಿ ಒಟ್ಟು ಅಂತ ಹೇಳ್ತಾರೆ.
ಈಗ ಅವ್ರ ದುಡ್ಡು ಎಲ್ಲರದ್ದು ಅವ್ರೆಲ್ಲರ ದುಡ್ಡನ್ನು ಇವ್ರ ಸಾಲ ಮುರಿತೀವಿ ಅಂತ ಹೇಳ್ತಾರೆ ಸರ್. ಅವರೆಲ್ಲರೂ ಹೆಂಗೆ ಒಪ್ತಾರೆ ಸರ್?
ನೋಡಿದ್ರೆ ಇನ್ಸೂರೆನ್ಸ್ ಮುರ್ಕೊಂಡ್ರೆ ಎಲ್ಲ ಮುರ್ಕೊಂಡ್ರೆ ಧರ್ಮಸ್ಥಳ ಸಂಘದಾಗ.
ಈಗ ಇವ್ರ
ಹ್ಞೂ
ಹ್ಞೂ, ಅವರೆಲ್ಲ ಬಂದಾರ, ಇವ್ರ ಸಾಲನ ಮುರಿತೀವಿ ಅಂತಾರೆ ಸರ್.
ಜೊತೆಗಿರೋಂಥವ್ರು ದುಡ್ಡೆಲ್ಲ ಇವರು ತಾಂದ್ರ ಸಾಲಕ್ಕೆ ಮುರಿತೇವೆ ಅಂತ ಅವರಿಗೆ ನಿಲ್ಸ್ಯಾರ.
ಹ್ಞೂ, ಮುರಿತೀವಿ ಅಂತಾರೆ, ನಿಲ್ಸ್ಯಾರ ಸರ್.
ಹಾಂ, ಅವ್ರಿಗೆ ಕೊಟ್ಟಲ್ರಿ.
ಹಾಂ
ಅವ್ರಿಗೆ ಕೊಟ್ಟಲ್ಲ ಸರ್.
ಹಾಂ
ಸಂಘದಾರ್ದು ಉಳ್ಕಿದಾರ್ದು ಉಳಿತಾಯ ದುಡ್ಡು ಇವ್ರ
ಹ್ಮ್ ಹ್ಮ್
ಹ್ಞೂ
ಸಾಲಕ್ಕೆ ಮುರಿತೀವಿ.
ಹ್ಞೂ, ಕಂತು ಬಡ್ಡಿ
ಹ್ಮ್ ಹ್ಮ್ ಇಲ್ಲ, ನೀವು ಹೆದರ್ಬೇಡ್ರಿ.
ಹ್ಞೂ
ಅದು ಕ ನೀವು ಆರಾಮಾದ್ಮೇಲೆ ಕಟ್ಟುವಂತ್ರಿ.
ಹ್ಞೂ
ಬ್ಯಾಂಕ್ನವರು ನೀವು ಆರಾಮಲ್ಲದ್ರು ನೀವು ಹಾಳಾಗಿ ಹೋದ್ರು ಕಟ್ಟಂತ ಯಾವ ನಿಯಮನೂ ಇಲ್ಲ.
ಹೌದು.
ನೀವು ಆರೋಗ್ಯವಾಗಿ ಆದ್ಮೇಲೆ ಕಟ್ಟುವಂತ್ರಿ.
ಹ್ಞೂ
ನೀವು ಎಷ್ಟು ಕಟ್ಟಿರಿ ಏನಿಲ್ಲ ಅಂತಂದೇಳಿ ಎಲ್ಲ ಒಂದು ಲೆಕ್ಕ ತ ಕೇಳ್ಕೇಳ್ರಿ.
ಹ್ಞೂ ರೀ.
ಆ ಲೆಕ್ಕಕ್ಕೆ ನೀವು ಕಟ್ಬೇಕಾದ್ರ ನೀವು ಕಟ್ರಿ, ಅವರು ನಿಮಗೆ ಕೊಡ್ಬೇಕಾದ್ರ ನೀವು ಇಸ್ಕೊಳ್ರಿ.
ಹ್ಞೂ ಹ್ಞೂ ಹ್ಞೂ
ಆರಾಮ್ ಆಗಲ್ಲಿವರೆಗೇನು ನೀವು ಯಾವುದೇ ಟೆನ್ಷನ್ ಮಾಡ್ಕೋಬೇಡ್ರಿ.
ಹ್ಞೂ ರೀ. ಹ್ಞೂ
ಆರಾಮಾಗ್ರಿ.
ಬಡ್ಡಿ ಬೀಳ್ತೈತೆ ಅಂತಾರೆ ಸರ್.
ಆರಾಮ ಆದ್ಮೇಲೆ
ಬಡ್ಡಿ ಭಾಳ ಆಕತ್ ನೋಡ್ರಿ, ನಿಮಗೆ ಬಿಟ್ಕಂದ್ರೆ ಅಜ್ಜಿ ಆಕತ್ ಅಂತಾರೆ ಸರ್.
ಬಟ್ ಅದನ್ನ ಆಮೇಲೆ ಯೋಚನೆ ಮಾಡೋಣ.
ಹ್ಞೂ ಹ್ಞೂ ಆಯ್ತು.
ನಾವಿರ್ತೀವಿ, ಸೌಜನ್ಯ ಹೋರಾಟಗಾರರು ನಿಮ್ಮ ಜೊತೆಗಿರ್ತೀವಿ.
ಹ್ಞೂ
ಸೌಜನ್ಯ ಹೋರಾಟಗಾರರು ಕರ್ನಾಟಕ ಪರವಾಗಿ ನಿಲ್ತಾರ. ನೀವು ಆರೋಗ್ಯವಾಗಿ ಆದ್ಮೇಲೆ ನನ್ನ ನಂಬರ್ ತಗೊಳ್ರಿ, ನೀವು ನನಗೆ ಫೋನ್ ಮಾಡ್ರಿ.
ಹ್ಞೂ ಹ್ಞೂ ಹ್ಞೂ.
ಅದಕ್ಕಿಂತ ಮುಂಚೆ ಬಂದು ಅವ್ರು ಏನು ಕೊಟ್ಟೂರು ತಾಲೂಕು ಕೆ ಕೋಡಿಹಳ್ಳಿ, ಕೆ ಕೋಡಿಹಳ್ಳಿ ಅಲ್ಲಮ್ಮ, ಕೆ ಕೋಡಿಹಳ್ಳಿ, ನಿನ್ನ ಹೆಸರೇನು?
ವೀಣಾ.
K Kodihalli Veena, S K D R D P ಸಂಘದಲ್ಲಿ ಈ ಅಮ್ಮ ಲೋನ್ ತಗೊಂಡತ್ತು ಮದುವೆಗಿಂತ ಮುಂಚೆ. ಲೋನ್ ತಗೊಂಡ ಮೇಲೆ ಈ ಮದ್ವೆ ಫಿಕ್ಸ್ ಆದ ಹೊತ್ನ್ಯಾಗ ನೀನು ಆ ಲೋನ್ ಕ್ಲಿಯರ್ ಆಗಲ್ಲಿವರೆಗೆ ನೀನು ಮದ್ವೆ ಮಾಡ್ಕೊಳಂಗಿಲ್ಲ, ನಮ್ಮ ಸಾಲ ಕಟ್ಟಿದ್ರೆ ಮಾತ್ರ ನಿಮ್ಮನ್ನು ಮದುವೆ ಮಾಡ್ಕೊಳಕ್ ಬಿಡ್ತೀವಿ, ಇಲ್ಲ ನಿಮ್ಮನ್ನು ಮದುವೆ ಆಗಿ ಬಿಡಲ್ಲ ಅಂತಂದೇಳಿ ಈ ಅಮ್ಮಗ ಭಾಳ ತೊಂದರೆ ಮಾಡಿ ಈ ಐದು ರೂಪಾಯಿ ಬಡ್ಡಿ ಹೆಂಗ ಬೇರೆ ಪಕ್ಕದಳ್ಳಿಗಿಂದ ಸಾಲ ತಗೊಂಡು ಬಂದು ಆ ರೊಕ್ಕ ಕಟ್ಸಿದ ಮೇಲೆ ಈ ಅಮ್ಮಗ ಮದುವೆ ಮಾಡ್ಕೊಳಕ್ ಬಿಟ್ಟಾರ. ಅದ್ರದ್ದು ಡೀಟೇಲ್ಸ್ ಆಗಿ ಈ ವೀಣಾ ಅವರು ಕ್ಲೀನಾಗಿ ಹೇಳ್ತಾರೆ. ಹೇಳಮ್ಮ.
ಎತ್ತು ಏನಿರಂಗಿಲ್ಲ ಸರ್. ಬಂಡಿಗೆ ನಮ್ಮಪ್ಪಾಜಿ ಎತ್ತಿ ಕಟ್ಟಿದ್ರು ಕೂಡ ಏ ಇನ್ ಮಾರ್ಕೊಂಡು ತಗೊಂಬರ್ತೀವಿ, ಇಲ್ಲ ನಿನ್ ಗಂಡ ಫೋನ್ ಮಾಡ್ತೀವಿ, ಅವ್ರ ನಂಬರ್ ಕೊಡ್ರಿ.
ಎತ್ತು ಅವರ ಬಿಸ್ತಿದ್ರ ಬಂದು
ಆಕಳ ಬಿಸಿ ಸರ್, ಎತ್ತು ನಮ್ಮ ಯಾರು ಬಿಟ್ಕೊಟ್ಟಲ್ಲ ಸರ್.
ಹ್ಮ್ ಹ್ಮ್
ಎಂತ ಎತ್ತ ಕಟ್ಟಿರಿ ನೀವು ಅನ್ನೋರು. ಆಕಳಕ್ ಮಾತ್ರ ಇದೊಂದು ಆಕಳ ಮಾರಿದ್ರೆ ಅದಷ್ಟು ಸಾಲ ತೀರಲ್ಲ ಅನ್ನೋರು ಸರ್.
ಅಂದ್ರೆ ಆಕಳನ್ನು ಬಿಚ್ಕೊಂಡು ಹೋಗ್ತಿದ್ರು.
ಹ್ಮ್ ಅದು ನೋಡ್ಲಾರ್ದ ನಮ್ಮಮ್ಮ ಹೋಗಿ ಕೂಡ ದೊಡ್ಡಮ್ಮರ ಮನೆಗೆ ಹಿಂಗ ಅಕ್ಕ ಹಿಂಗ್ ಮಾಡ್ತಾರಂತ ಅಲ್ಲಿ ಹೋಗಿ ಕಣ್ಣೆ ಹಾಕೊಂಡ್ರು. ನಮ್ಮ ಅಮ್ಮನ ಅಳ ನೋಡ್ಲಾರ್ದ ಅವ್ರು ಆ ಥರ ಮಾಡ್ಕೊಂಡು ಹೊಲ ಮಾಡ್ಕೊಂಡ್ರು ಸರ್.
ಹ್ಮ್ ಹ್ಮ್ ಹ್ಮ್
ಕೊಡ್ಸರ್ ನಮ್ಮ ತಪ್ಪಿಗೆ ಅವ್ರ ಮನೆಗೆ ಹೋಗ್ತಾರಲ್ಲ ಅಂತಂದೇಳಿ ನಮ್ಮಪ್ಪ ಕೊಡ್ಸ ಆರಾಮಿಲ್ಲ ಅಂತ ಹಾಸ್ಪಿಟ್ಲ್ ನೀನ್ ಇವಾಗ ದೊಡ್ಡಮ್ಮಗ ಆರಾಮಿಲ್ಲ ದೊಡ್ಡಪ್ಪಗೆ ಆರಾಮಿಲ್ಲ ಅಂತ ಕೊಡಿಸ್ತೀವಿ, ನಾಳೆ ಇನ್ನೊಬ್ರಿಗೆ ಕೊಡಿಸ್ತೀವಿ, ಎಲ್ಲರಿಗೂ ಕೊಡಿಸ್ಕೊಂತ ಹೋಗಿ ನಾವ್ ಎಲ್ಲರಿಗೂ ಬರಕಾಕತ್ತೆ.
ಹ್ಮ್ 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 ಹ್ಮ್
ಈಗ ನಾನೇ ಬೇಕು ಕೊಡು ಎರಡು ಲಕ್ಷ ಕೊಡಿಸ್ತೀಯ ಅಂತಾರ ಅವ್ರ.
ನನಗ್ ಬೇಕು ಇವಾಗ ಇಷ್ಟ್ ಕೊಡಿಸ್ತಾನ ನಿಮ್ಮಪ್ಪ, ನೀನು ನಿಮ್ಮಪ್ಪ ಇಷ್ಟ್ ಕೊಡ್ಸಿರಿ, ಎಲ್ಲಿ ಇಷ್ಟ್ ಕೊಡ್ಸಿರಿ ಇಷ್ಟ್ ಕೊಡ್ಸಿ, ಎರಡು ಲಕ್ಷ ಬೇಕು ನಮಗೆ ಇವಾಗ.
ಹ್ಮ್ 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 ಹ್ಮ್
ಅದನ್ನ ಕಟ್ಟಕ್ಕೆ ಇಸ್ಕೊಡ್ಸ್ರಿ, ಇಲ್ಲ ನಿನ್ ಗಂಡನ ಫೋನ್ ನಂಬರ್ ಕೊಡು, ನಮ್ಗೆ ಕಟ್ಟಿ ಮೇಲೆ ನಿನ್ ಮದುವೆ ಆಗ್ಬೇಕು ಬೇಡ, ಇದನ್ನ ಕ್ಲಿಯರ್ ಮಾಡಿದ್ರೆ ಮದುವೆ ಆದ್ರೆ ಚೆನ್ನಾಗಿ ನಮಗೆ, ಇಲ್ಲಾಂದ್ರೆ ನಿನ್ ಗಂಡನ ಊರಿಗೆ ಬರ್ತೀವಿ, ಅಲ್ಲಿ ನಿಂದೆ ಮರ್ಯಾದೆ ಹೋಗೋದು,
ಈಗ ನಮಗೆ ದುಡ್ಡು ಕಟ್ಟಿದ ಮೇಲೆ ನೀನು ಮದುವೆ ಆಗ್ಬೇಕು, ಅಲ್ಲಿವರೆಗೆ ಮದುವೆ ಆಗಂಗಿಲ್ಲ.
ಮದುವೆ ಆಗಂಗಿಲ್ಲ.
ಈಗ ಏನಾರ ನೀನು ದುಡ್ಡು ಕಟ್ಟಲಿಲ್ಲ ಅಂದ್ರೆ ಮದುವೆ ಆದ್ನಪ್ಪ ಅಂದ್ರೆ ನಿನ್ನ ಗಂಡನ ಮನೆಗೆ ಬರ್ತೀವಿ.
ಅಲ್ಲಿಗೆ ಬರ್ತೀವಿ, ನಿಮ್ಮ ಮನೆಗೆ ಬರ್ತೀವಿ ನಾವು, ನಿನ್ ಗಂಡನ ಕೇಳ್ತೀವಿ, ವಕೀಲ್ರಲ್ಲ ಅವ್ರನ್ನ ಕೇಳ್ತೀವಿ ನಾವು, ವಕೀಲ್ರನ್ನ ಕೇಳ್ತೀವಿ ನಾವು, ವಕೀಲ್ ರೀತಿ ಮಾತಾಡ್ತೀವಿ ಕೊಡ್ರಿ ನಾವು ಅಂತ ಆ ಥರ ಕೂಡ ಅಂದಾರ ಸರ್.
ಹ್ಮ್ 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 ಹ್ಮ್
ಇಲ್ಲಾಂದ್ರೆ ಒಂದು ಫೋನ್ ಮೊಬೈಲ್ನಾಗ ಹಿಡ್ಕೊಂಡು ಸ್ಟೇಷನ್ನಿಗೆ ಕರ್ಕೊಂಡು ಹೋಗ್ಯಾರ, ನಾ ಇಟ್ಕಿ ಟೇಷನ್ನಾಗ ಸಾಲ ಕಟ್ಟಿಲ್ಲ ಇವರು, ಈ ಥರ ಕರ್ಕೊಂಡು ಹೋಗ್ಯಾರ, ಅವ್ರ ಕುಟಾಗ ಈ ಥರ ಮಾಡ್ಸಿ ನೋಡ, ನಾವು ನೀವು ಸಾಲ ಕಟ್ಟಿಲ್ಲ ಅಂದ್ರೆ ನೀನೇ ಸ್ಟೇಷನಿಗೆ ಬರ್ಬೇಕು, ನಿನ್ನೆ ನಿಮ್ಮ ನಿನ್ನೆ ನಿಮ್ಮ ಅಪ್ಪಾಜಿ ನಿನ್ನೆ ನಿಮ್ಮ ಅಪ್ಪಾಜಿ ಕರ್ಕೊಂಡು ಇವ್ರು ಸಾಲ ತಗೊಂಡ್ರ ಕಟ್ಟಿಲ್ಲ ಅಂತ ಹೇಳಿ ನಮ್ಮನ್ನ ನಮ್ಮ ಅಪ್ಪಾಜಿ ಸ್ಟೇಷನಿಗೆ ಕರ್ಕೊಂಡು ಹೋಗ್ತೀವಿ.
ಹ್ಮ್ ಹ್ಮ್ ಹಾಂ, ನಿನ್ನ ಮೇಲೆ ಕಂಪ್ಲೇಂಟ್ ಕೊಡ್ತೀವಿ, ನೀನೇ ಸ್ಟೇಷನ್ಗೆ ಬರ್ಬೇಕು. ಹ್ಮ್
ನಿನ್ನ ಆಧಾರ್ ಕಾರ್ಡು ನಿಮ್ಮ ಅಪ್ಪಾಜಿ ಆಧಾರ್ ಕಾರ್ಡ್ ಕೊಡು, ರೇಷನ್ ಕಾರ್ಡ್ ಕೊಡು, ಅವ್ನು ಬ್ಲಾಕ್ ಮಾಡ್ತೀವಿ ನಾವು,
ಹಾಂ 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 ಅಷ್ಟು ದೌರ್ಜನ್ಯ ಮಾಡ್ತಿದ್ರು.
ಅವ್ನು ಬ್ಲಾಕ್ ಮಾಡ್ತೀವಿ, ರೇಷನ್ ಬರಲ್ಲ, ನಿಮ್ಮ ಬ್ಯಾಂಕ್ನಾಗಿದ್ದ ನಿಮ್ಗೆ ಯಾವ ರೊಕ್ಕನೂ ಬರಲ್ಲ, ಆ ಥರ ಮಾಡ್ತೀನಿ ನಾವು, ಕೊಟ್ಬಿಡ್ರಿ ನಮಗೆ ಅಕ್ಕಿ ಹೆಂಗೆ ತಗೊಂತೀರಿ, ಅಕ್ಕಿ ಇಲ್ಲ ಅಂದ್ರೆ ನೀವು ಕಟ್ಟಲೇಬೇಕಲ್ಲ, ಆ ಥರ ಕೂಡ ಅಂದಾರೆ ಸರ್.
ಹ್ಮ್ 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 ಈಗ ನಿನ್ನ ಮದುವೆ ಮಾಡೋಕ್ಕಿಂತ ಮುಂಚೆನ ನಿಮ್ಮ ಅಪ್ಪಾಜಿ ಬಡ್ಡಿ ಸಾಲದಂಗ
ಅಂಬ್ಳಕ್ಕೆ ಹೋಗಿ ಬಡ್ಡಿ ಸಾಲ ಇಸ್ಕೊಂಬಂದು ಕಟ್ಟೆ ಸರ್ ನಮ್ಮ ಅಪ್ಪಾಜಿ. ನಮ್ಮ ಮನೆ ಹತ್ರ ಅವಾಗ್ಲಿದ್ದ ಬಂದೇ ಇಲ್ಲ ಸರ್, ನನ್ನ ಮದುವೆ ಆಗೋವರೆಗೂ ಬಂದಿಲ್ಲ ಸರ್.
ಕಟ್ಟಿದ ಮೇಲೆ ನಿನ್ನ ಮದುವೆ ಆಗಿ ಬಿಟ್ರು. ಹ್ಮ್ ಹ್ಮ್ ಮದುವೆ ಆಗೋವರೆಗೆ ಬಂದಿಲ್ಲ, ಮತ್
ಮದುವೆ ಹೋಗಿ ಮೇಲೆ ಮತ್ತೆ ಬಂದಾರ ಸರ್.
ಕಟ್ಟ್ಯಾರಲ್ಲ.
ಮತ್ತೆ ಬಂದಾರ ಈಗ.
ಏ ಕಟ್
ಮತ್ತೆ ನಂದು ಕಂಟ್ರೋಲ್ ಆತಲ್ಲ, ಮತ್ತೆ ಒಂದು
ನೀ ಮತ್ತೆ ಇಸ್ಕೊಡ್ಸಿ ಅಲ್ಲಿಗೆ ಅದು ಕ್ಲಿಯರ್ ಆಯ್ತು. ಮತ್ತೆ ನಿಮ್ಮ ಮದುವೆಗೆ ಹೋದ್ಮೇಲೆ ಇಷ್ಟು ದಿನ ಆಯ್ತು ಮಾತಾಡ್ತಿ ಕೊಡಂತ ನಮ್ಮ ತಂಗಿಯರಿಗೆ ಕೂಡ ಆ ಥರ ಇದೆ ಸರ್.
ಹ್ಮ್
ಆಕಿ ಗಂಡ ನಂಬರ್ ಕೊಡು, ನಿಮ್ಮ ಅಕ್ಕ ನಂಬರ್ ಕೊಡು.
ಹ್ಮ್ ಹ್ಮ್ ಈಗ ನಿಮ್ಮ ತಾಯಿಗೂ ಮನೆಗೆ ಆರಾಮಿಲ್ಲ.
ನಮ್ಮ ತಾಯಿಗೆ ಆರಾಮಿಲ್ಲ ಸರ್, ಒಂದು
ಪಾರ್ಶ್ ಮಾಡ್ಬಿಟ್ಟೈತ್ರಿ, ಒಂದು ಕೈ ಒಂದು ಕಾಲಿಲ್ಲ.
ಹ್ಮ್ ಹ್ಮ್
ಕೈ ಒಂದು ಕಾಲಿಲ್ಲ ಸರ್. ಅವ್ರು ಇಲ್ಲ ಅಂದ್ರೆ ಕೂಡ ಬಂದು ಕೇಳ ಸರ್,
ಒಬ್ರು ಬೇಕಾ ಬೇಕಣ್ಣ ಅಜ್ಜ.
ಅಂತ ಪೇಷಂಟ್ ಇರೋತಲ್ಲಿ ಬಂದು ಟಾರ್ಚರ್ ಮಾಡ್ಯಾರ.
ಮಾಡ್ಯಾರ ಸರ್.
ಹಾಂ ಹಾಂ
ಕೊಡ್ಬೇಕು ಅದು ನೋಡ್ಲಾರ್ದ ನಮ್ಮ ಅಮ್ಮ ಕೂಡ ಹತ್ತಾಳ ಸರ್ ಎಷ್ಟೋ ಸಲ. ಉಳಿತಾಯ ಕಟ್ಟಿಲ್ಲ ಅಂದ್ರೆ ಉಳಿತಾಯ ಕೂಡ ನೀವು ಯಾಕೆ ಕಟ್ಟಿಲ್ಲ, ಹಿಂಗೆ ಕಟ್ಬೇಕು ಅದನ್ನ ಉಳಿತಾಯ ಅಂತ ಕೂಡ ಬಂದು ಹೇಳ್ಯಾರ ಸರ್.
ಉಳಿತಾಯ ಅಮೌಂಟು ದೌರ್ಜನ್ಯವಾಗಿ ಕಟ್ಸ್ಕೊಂಡಾರ.
ಹ್ಞೂ, ಕಟ್ಸ್ಯಂತಾರ.
ಕಟ್ಬೇಕು ಅವರೆಲ್ಲರೂ ಇಷ್ಟಿಷ್ಟಾಗ್ಯಾವ, ನಿನ್ನವಾಗಿಲ್ಲ ಅಲ್ಲಿ ಕಟ್ಬೇಕು ಅಂತ ತಕ್ಕೊಡ್ರಿ ಅಂದ್ರೆ ಕೂಡ ಇಲ್ಲ ನಾವು ತಕ್ಕೊಡಲ್ಲ, ಅವ್ರೆಲ್ಲರನ್ನು ಕ್ಲಿಯರ್ ಮಾಡೋಣ ಸಾಲನ, ನೀನ್ ಇದ್ದಾಗ ಕೊಡ್ಸಿಲ್ಲ ಅವ್ರೆಲ್ಲರಿಗೂ ಸಾಲ ಕ್ಲಿಯರ್ ಮಾಡಿಸ್ತೀನಿ ಅಂತ ನನಗೆ ಹೇಳ್ತಾರೆ ಸರ್.
ಹ್ಮ್ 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 ಈಗ ನೀನು ಉಳಿತಾಯ ಅಮೌಂಟ್ ಕೇಳಿದ್ರು ಸಾಲ ಅವ್ರು ಕೊಟ್ಟಾಗೆಲ್ಲ ಕ್ಲಿಯರ್ ಮಾಡಿಸಿದ್ರು ಮಾತ್ರ.
ಕೊಡು, ನಾನಿದ್ದಾಗ ತಗೊಂಡಿದ್ರಲ್ಲ ಸರ್ ಇವ್ರ ಸಾಲನ, ಅದಕ್ಕೆ ಅವ್ರದ್ದೆಲ್ಲ ನೀನು ಕ್ಲಿಯರ್ ಮಾಡಿಸು, ಆಮೇಲೆ ನಾವು ಇದನ್ನ ಕೊಡ್ತೀವಿ ಅಂತ ಕೇಳ್ತಾರೆ ಸರ್.
ಹ್ಮ್ ಹ್ಮ್ ಈಗ ನಿಮ್ಮ ತಾಯಿಗೆ ಆರಾಮಿಲ್ದಕ್ಕೆ ನೀನು ಉಳಿತಾಯ ಅಮೌಂಟ್ ನೀನು ಕೇಳಿ ಆಸ್ಪತ್ರೆಗೆ ಕೇಳಿಯ, ಆ ಕೇಳಿದ್ರೆ ಆ ಅಮೌಂಟ್ ನಿನಗೆ ಕೊಟ್ಟಿಲ್ಲ ಅವರು.
ಕೇಳಿ ಸರ್, ಕೊಟ್ಟಿಲ್ಲ ಸರ್. ನಮ್ಮ ಅಪ್ಪಾಜಿ ಅಮೌಂಟು ಕೊಟ್ಟರು ಸರ್, ನಮ್ಮ ಅಪ್ಪಾಜಿ ಸೇರೈತಿ, ಸಾಲನ ತಗೊಂಡಲ್ಲ ಏನು ತಗೊಂಡಿಲ್ಲ ಸರ್.
ಹ್ಮ್ ಹ್ಮ್
ಅದ್ರಾಗ ವಾರ ಕಟ್ಕೊಂತ ಹೋಗೈತೆ ನಮ್ಮ ಅಪ್ಪಾಜಿ, ಅದನ್ನ ಕಟ್ಟಲ್ಲ, ನನಗೆ ಸಾಲನೂ ಬೇಡ, ಆ ಸಂಘನ ಬೇಡ ಅಂತ ನಮ್ಮ ಅಪ್ಪಾಜಿ ಕೇಳಿದ್ರೆ ನಮ್ಮ ಅಪ್ಪಾಜಿ ಕೊಟ್ಟಿಲ್ಲ ಸರ್.
ಹ್ಮ್ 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 ಹ್ಮ್
ಅವ್ರು ಅದ್ರಾಗ ಇರ್ತೈತೆ, ಎಲ್ಲಿ ಹೋಗಲ್ಲ ಕೊಡಲ್ಲ, ಇವಾಗ ನಿಮ್ಮ ಸಂಘದವರೆಲ್ಲ ಬಂದು ಕೇಳಿ ಕೊಡ್ತೀವಿ ನಾವು ಅಂತ ಹಂಗೆ ಹೇಳ್ತಾರೆ ಸರ್ ನಮ್ಮ ಅಪ್ಪಾಜಿ ಕೂಡ.
ಹ್ಮ್ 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 ಬಡ್ಡಿ ಪೂಜ್ಯರ ಪ್ರಶಸ್ತಿ ಕೊಟ್ಟಂತ ಪ್ರತಿಯೊಂದು ಹಳ್ಳಿಗೂ ಇಂಥ ಹೆಣ್ಣುಗಳಿಗೆ ಬಡ್ಡಿ ಪೂಜ್ಯರು ಇದೇ ರೀತಿ ಪ್ರಶಸ್ತಿ ಕೊಟ್ಟಾರ. ಇದ್ರ ಬಗ್ಗೆ ಜನ ಜಾಗೃತಿ ಆಗಿ ಹೋರಾಟಕ್ಕೆ ಯಾವಾಗ ಎದ್ದು ನಿಲ್ತಿರೋ ಅಲ್ಲಿವರೆಗಿನೂ ಅನ್ಯಾಯಕ್ಕೊಳಗಾಗಿ ಈ ರೀತಿ ತುಳಿತಕ್ಕೊಳಗಾಗಿ ನೀವು ಮುಂದೊಂದಿನ ಈ ಸ್ಥಾನಕ್ಕೆ ಬರೋಕ್ಕಿಂತ ಮುಂಚೆ ಎಚ್ಚೆತ್ಕೊಳ್ಳಿ ಅಂತ ಹೇಳ್ತಾ ಜಸ್ಟಿಸ್ ಫಾರ್ ಸೌಜನ್ಯ, ಜೈ ಸೌಜನ್ಯ. ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕು ಕೋಗಳಿ ಗ್ರಾಮದಲ್ಲಿ ಕೋಗಳಿ ಗ್ರಾಮದ ಹತ್ತಿರ ಕೋಡಿಹಳ್ಳಿಯಲ್ಲಿ ಈ ಈ ಅಮ್ಮನವರು ಈ S K D R D P ವತಿಯಿಂದ ಸಾಲ ತಗೊಂಡಿದ್ರು. ಆ ಸಾಲನ ಯಾವ ರೀತಿ ತೀರ್ಸ್ಯಾರ ಅಂತಂದೇಳಿ ಈ ಅಮ್ಮ ವಿವರಣೆಯಾಗಿ ಹೇಳ್ತೈತಿ, ಕೇಳ್ರಿ.
ನಮ್ಮದು ಸಾಲ ಮುಂಚೆಗ ನಾನು ಒಂದು ಲಕ್ಷ ತಗೊಂಡಿದ್ರಿ.
ಹ್ಞೂ.
ಆ ಒಂದು ಲಕ್ಷ ಕಟ್ಕೊಂತಲ್ಲಿ ಹೋದೆ. ನಮ್ಮ ಮನ್ಯಾಗ ಗಂಡು ಮಕ್ಳಿಗೆ ಆರಾಮಿಲ್ದಂಗೆ ಆತ್ರಿ, ಕಿಡ್ನಿ ಸಂಬಂಧ ಅಂತ ಬಂತು.
ಹ್ಞೂ.
ಅವ್ರನ್ನ ಆಸ್ಪತ್ರೆಗೆ ಹಾಕಿದ್ವಿ ದಾವಣಗೆರೆಗೆ.
ಹ್ಞೂ. ಹ್ಞೂ.
ಅಲ್ಲಿ ಒಂದೂವರೆ ಲಕ್ಷ ಆತು ಸರ್.
ಆಸ್ಪತ್ರೆ ಒಂದೂವರೆ ಲಕ್ಷ ಆಯ್ತು.
ಒಂದೂವರೆ ಲಕ್ಷ ಕಟ್ಟಾಕ ತೊಂದರೆ ಆಗ್ಬಿಡ್ತು.
ಹ್ಞೂ ಹ್ಞೂ
ನನ್ನ ಕೈಯಾಗ ದುಡ್ಡು ಇದ್ದಿಲ್ಲ, ಇದ್ರಾಗೇನೋ ಕಟ್ಕೊಂತ ಹೋಗ್ಬೇಕಲ್ಲ ಅಂದು.
ಹ್ಞೂ.
ಅದಕ್ಕೆ ಹೆಂಗೆ ಮಾಡೋಣ ಅಂದು ಈ ಹುಡುಗಿ ತಗೊಂಡಿದ್ದಿಲ್ಲ ಆ ಸಂಘದಾಗ.
ಹ್ಞೂ ಹ್ಞೂ.
ಅವರು ತಗಾಲಿ
ಇವರು ಮಗಳಾಗ್ಬೇಕಮ್ಮ.
ಹಾಂ, ಮಾತಾಡು ಮಾತಾಡು. ಹ್ಞೂ ಹ್ಞೂ ಮಾತಾಡು.
ಮಗಳಾಗ್ಬೇಕ್ರಿ, ಆ ತಗೊಂಡಿದ್ದಿಲ್ಲ.
ಹ್ಞೂ
ಅದಕ್ಕೆ ಆ ಹುಡುಗಿ ಕೇಳಿದೆ, ಕೊಡ್ಸ್ತೀನಿ ತಗೋದಡ ಅಂದರು. ಕೊಟ್ರಿ ಅವಾಗ ಒಂದು ಲಕ್ಷ ತಗೊಂಡ್ವಿ.
ಹಾಂ ಹಾಂ
ಅದನ್ನು ದುಡ್ಡು ಹೋಗಿ ಆಸ್ಪತ್ರೆಗೆ ಕಟ್ಟಿ ಬಂದ್ವಿ.
ಹಾಂ
ಬಂದೇನು ಕಟ್ಕೊಂತಲೇ ಹೋಗಿವ್ರಿ.
ಹಾಂ
ಕಟ್ಕೊಂತ ಹೋದ್ವಿ. ಮತ್ತು ನನಗೆ ಎರಡು ಕಟ್ಟಕ್ಕಲ್ಲ ತೊಂದರೆ ಆತ್ರ ಸ್ವಲ್ಪ, ಒಬ್ಬಕ್ಕೆ ದುಡಿಯೋಕೆ ಆಗಿ ತೊಂದರೆ ಆಯ್ತು, ಕಂತು ಬಾಕಿ ಆಗಿಬಿಡ್ತು.
ಹ್ಞೂ ಹ್ಞೂ ಹ್ಞೂ
ಈ ಹುಡುಗಿ ಮದುವೆ ಬಂತ್ರಿ ಮೂವತ್ತೆಂಟು ಸಾವಿರ ರೂಪಾಯಿ ಆ ಹುಡುಗಿದೈತಿ, ನಂದೊಂದು ಇಪ್ಪತ್ತೈದು ಐವತ್ತು ಸಾವಿರ ಕಟ್ಟಿದೆ ಸ.
ಹ್ಞೂ.
ಎಲ್ಲರೂ ಕಾರ್ ತಗೊಂಡೋಗಿ ನಮ್ಮ ಮದುವೆ ನಿಲ್ಲಿಸ್ತೀವಿ. ಅದು ಹೆಂಗೆ ಮದುವೆ ಮಾಡ್ತೀವಿ ಆ ಹುಡುಗಿ
ಸಂಘದವರು.
ಈಗ ನೀನು
ಸಂಘದಾರ ನಿನ್ನ ಗಂಡನ ಕೂಟ ನೀನು ಕಟ್ಸ್ಬೇಕು ಅನ್ನೋರು ಆ ಹುಡುಗಿಗೆ ಕೇಳು.
ಅಲ್ಲಮ್ಮ, ಅದನ್ನ ತಂಗಿ ಸ್ಟೇಟ್ಮೆಂಟ್ ಕೊಡ್ತೈತಿ. ನೀನ್ ಈಗ ಸಾಲ ಕಟ್ಟಿದೆಲ್ಲ, ಯಾವ ರೀತಿ ಕಟ್ಟಿದೆ ಅದನ್ನ?
ನಿನ್ನ ಹೊಲದ್ದು
ಅದನ್ನು ಇದು ಅಂಬ್ಳ್ಯಾಗ ಹೋಗಿ ಐದು ರೂಪಾಯಿ ಬಡ್ಡಿ ಅಂತಂದು ಐವತ್ತು ಸಾವಿರ ಕಟ್ಟಿ ಸರ್. ನಂದು ಇಪ್ಪತ್ತು ಸಾವಿರ ಕಂತು ಬಾಕಿ, ಈ ಅಮ್ಮನ ಮೂವತ್ತು ಸಾವಿರ
ಹ್ಞೂ. ಕಂತು ಅಲ್ಲಿ ಇದನ್ನ ಮಾಡಿ ಕಟ್ಟಿದೆ.
ಕಟ್ಟಿದೆ.
ಹ್ಞೂ ಹ್ಞೂ. ಮತ್ತೆ?
ಕಟ್ಟಿ ತಿರುಗಿ ಮತ್ತೆ ಕಟ್ಬೇಕಾತಲ್ಲ ಹುಡುಗಿ ಮದುವೆ ಆಗಿಂದ.
ಹ್ಞೂ
ನಂದು ಮತ್ತೆ ಕಂತು ಬಾಕಿ ಅದು ದೌರ್ಜನ್ಯ ಮಾಡೇ ಮಾಡಿರ್ ಸರ್.
ಹ್ಞೂ.
ಮತ್ತು ಹೊಲ ಮಾರಿ ಕಟ್ಟಿದೆ ನಾನು.
ಎಷ್ಟು ಎಕರೆ ಮಾರಿದೆ ಹೊಲನ?
ಎಷ್ಟು ಎಕರೆ ಮರಿ?
ಒಂದೂವರೆ ಎಕರೆ ಮಾರಿ
ಒಂದೂವರೆ ಎಕರೆ ಆ ಹೊಲ ಮಾರಿ S K D R D P ಸಂಘದಲ್ಲಿ ಕಟ್ಟಿದೆ.
ದುಡ್ಡು ಕಟ್ಟಿದೆ ಕಟ್ಟಿದೆ.
ಅವ್ರು ಒಟ್ಟ ನಿಮ್ಮನ್ನು ಕಟ್ಟೋರಿಗೆ ಬಿಡಲಿಲ್ಲ.
ಅಯ್ಯ ಹೊಲ ಮಾರಿ ಕಟ್ಟು, ಮನೆ ಮಾರಿ ಕಟ್ಟು ಅಂದ್ರು ಸರ್ ಅವ್ರು.
ಅವ್ರು ಬಂದು ಹೊಲನಾರ ಮಾರಿ ಕಟ್ಟು, ಮನೆನಾರ ಮಾರಿ ಕಟ್ಟು ಅಂದ್ರು.
ಎಷ್ಟು ಜನ ಬರ್ತಿದ್ರು ಅವರು?
ದಿನ ಅವ್ರು ಐದಾರು ಜನನು ಬರೋರು ಸರ್ ಇರತ್ತ. ನಾನು ಆ ಸುಭಾಷ್ ಸರ್ ಅಂತ ಬರ್ತಿದ್ರು, ಅವ್ರು ಹಂಗ
ಹ್ಞೂ.
ಇಲ್ಲಿ ಹೋದ್ರ ಬಿಡ್ತಿದ್ದಿಲ್ಲ.
ಮಾಡಾರ. ಈ ಅಮ್ಮನ ಹೆಸರು ಮುಸಲ್ಮಾನ್ರಕ್ಕೆ
ಅವ್ರ ಹೊಲ್ದಾಗಿದ್ರು ಬಿಡ್ತದಲ್ ಬಿಡು ಸಾಕು.
ಹ್ಞೂ
ಹೊಲ್ದಾಕ ಬರೋರು ಸರ್ ನಮ್ಮ ಹತ್ರ.
ಹ್ಞೂ ಹ್ಞೂ.
ದುಡಿಯಕ್ಕೆ ಹೋಗಿರ್ತಿದ್ವಲ್ಲ ಅಲ್ಲಿಗೆ ಬರೋರು.
ಆ ದೌರ್ಜನ್ಯದಿಂದ ಹಂಗೆಲ್ಲ ಮಾಡಿ ನಿಮ್ಮ ಹೊಲ ಮಾರಿ ದುಡ್ಡು ಕಟ್ಸ್ಕೊಂಡರು.
ಕಟ್ಸಿದ್ರು. ಹ್ಞೂ, ಹೊಲ ಮಾರ್ಯಾರ ಕಟ್ಟು ಏನಾರು ಕಟ್ಟಮ್ ಗೊತ್ತಿಲ್ಲ ನಿಮ್ಗೆ ಯಾರು
ಸಂಪೂರ್ಣ ಅವ್ನು ಕರ್ಕೊಂಬ
ಈಗ ನಿಮಗೆ ಎಷ್ಟು ಎಕರೆ ಜೀವನಾರ್ಥಕ್ಕೆ ಎಷ್ಟು ಎಕರೆ ಇತ್ತು ಹೊಲ?
ತಗೊಂಡು. ನಮ್ಮದು ಮೂರು ಎಕರೆ ಇತ್ತು, ಒಂದುವರೆ ಮಾರಿದ್ವಿ
ಬಿಟ್ಟದ್ಲಲ್ಲ ಹೊಲ ಮಾರ್ದಾಗ.
ಈಗ ಒಂದೂವರೆ ಎಕರೆ ಮಾರಿ ಸಂಘ ದುಡ್ಡು ಕಟ್ಟಿರಿ.
ಕಟ್ಟಿವ್ರಿ. ಈಗ ಒಬ್ಬ ಮಗಳು ಮನ್ಯಾಗ ಅದಾಳ್ರಿ, ಬ ಅದು ಋತುವಾಗಿಲ್ಲ ಕೊಟ್ಟಿಲ್ಲ. ಆ ಹುಡುಗಿ ಜೀವನ ಹಂಗ.
ಹ್ಞೂ
ಈಗ ಒಬ್ಬ ಮಗ ಅದಾನ ಆತನ ಜೀವನ.
ಹ್ಞೂ ಹ್ಞೂ
ಅವನಿಗೆ ಮಗ್ಗ ಎರಡು ಹುಡ್ರು ಅದಾವ
ಹ್ಞೂ ಹ್ಞೂ ಹ್ಞೂ. ಬಡತನದ ಕುಟುಂಬ.
ಕುಟುಂಬ. ಅವನಿಗೆ ಅವನು ಒಟ್ಟು ಸಾಲ ಮಾಡಿದ್ ಸರ್. ಮತ್ತೆ ಅಲ್ಲಿ ಇದನ್ನ ಮತ್ತೆ ಅವ್ರ ಅಪ್ಪಂದು ರಿಟರ್ನ್ ಆತು.
ಹ್ಞೂ ಹ್ಞೂ
ಈ ಪಂಚಾಯತಿ ದುಡ್ಡು ಆಗ್ಲಿಲ್ಲ ಅಂದು ಈಗ ಆ ಮಗ್ಗ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ.
ಆ ದುಡ್ಡು ಅವನು ಬಂದಾನ, ಅವರು ತಿಂಗಳ ಮಾಡಂಗಿಲ್ಲ ಏನಿಲ್ಲ ಸರ್,
ಸಂಬಳ ಬರೋದ ಕಡಿಮೆ.
ಅಂತೂ ನಿಮ್ಮನ್ನು ಬಿಡಲಿಲ್ಲ ಅವರು. ಹೊಲ ಮಾರ್ಸ್ಯಾರಾಗಲಿ ದುಡ್ಡು ಕಟ್ಸ್ಕೊಂಬಿಟ್ರು.
ಬಿಡ್ಲಿಲ್ಲ. ಹ್ಞೂ, ಹೊಲ ಮಾರಿ ಕಟ್ಟು ಏನಾರ ಮಾರಿ ಕಟ್ಟು ಅಂದ್ರು ಸರ್ ನಮ್ಗೆ.
ನಿನ್ನ ಹೆಸರೇನಮ್ಮ?
ಮಹೇಶ್ವರಮ್ಮ.
ಮಹೇಶ್. ಮಹೇಶ್ವರಂನವರು S K D R D P Dharmasthala ಸಂಘದಲ್ಲಿ ಅಮೌಂಟ್ನ ಯಾವ ಪರಿ ಕಟ್ಟಿದ್ದಾರೆ. ಇದ್ದಿದ್ದು ಬಡತನದಲ್ಲಿ ಮೂರು ಎಕರೆ ಹೊಲ. ಆ ಮೂರು ಎಕರೆ ಹೊಲದಲ್ಲಿ ಒಂದೂವರೆ ಎಕರೆ ಹೊಲ ಮಾರಿ S K D R D P Dharmasthala ಸಂಘದವರು ದುಡ್ಡು ಕಟ್ಸ್ಕೊಂಡಿದ್ದಾರೆ.
ಬಡ್ಡಿ ಪೂಜ್ಯರು ಇದನ್ನು ದಯಮಾಡಿ ಧರ್ಮಸ್ಥಳದ ಧರ್ಮಾಧಿಕಾರಿ ಬಡ್ಡಿ ಪೂಜ್ಯರೇ, ಇಂಥ ಬಡಪಾಯಿಗಳನ್ನು ಒಂದು ಸ್ವಲ್ಪ ಕಣ್ ತೆರೆದು ನೋಡಿ. ಧರ್ಮಸ್ಥಳ ಮಂಜುನಾಥ ನಿನಗಾಗಲಿ ನಿಮ್ಮ ಫ್ಯಾಮಿಲಿಗಾಗಲಿ ಒಳ್ಳೇದು ಮಾಡ್ತಾನ. ನೀವು ಈ ರೀತಿ ಬಡವ್ರನ್ನೆಲ್ಲ ರಕ್ತ ಹೀರ್ಕ್ಯಂತ ಈ ರೀತಿ ಬಡವ್ರ ಮನೆಯನ್ನೆಲ್ಲ ಹಾಳು ಮಾಡ್ಕ್ಯಂತ ಹೋದರೆ ನಿಮಗೆ ಆ ಅಣ್ಣಪ್ಪ ಸ್ವಾಮಿ, ಆ ಮಂಜುನಾಥ ನಿಮ್ಮನ್ನು ಯಾವುದೇ ಕಾರಣಕ್ಕೂ ಸಹಿಸಲ್ಲ. ಈ ಪರಿಸ್ಥಿತಿ ನಿಮಗೆ ಮುಂದೊಂದು ದಿನ ರಕ್ತ ಕಾರಿ ಸಾಯ್ತೀರಿ ನೀವು. ಆ ಪರಿಸ್ಥಿತಿ ಮಂಜುನಾಥ ಸ್ವಾಮಿ ಮಾಡ್ತಾನ. ಇದು ಒಂದಲ್ಲ, ಇಂಥವು ಪ್ರತಿಯೊಂದು ಹಳ್ಳಿಯಲ್ಲಿ ಈ ರೀತಿ ಮನೆ ಮಠ ಹಾಳು ಮಾಡ್ಕೊಂಡು ನಿಮ್ಮ ಸ ಇದಕ್ಕೆ S K D R D ಪಿಗೆ ದುಡ್ಡು ಕಟ್ಟಿದ್ದಾರೆ. ಇದ್ರ ಬಗ್ಗೆ ಒಂದು ಸ್ವಲ್ಪ ನೋಡಿ. ನಿಮಗೆ ಮಾನವೀಯತೆ ಅನ್ನೋದು, ನಿಮಗೆ ನಾಚಿಕೆ ಮಾನ ಮರ್ಯಾದೆ ಅನ್ನೋದು ಇದ್ನಪ್ಪ ಅಂದರೆ ಇಂಥ ಬಡವ್ರನ್ನ ಒಂದು ಸ್ವಲ್ಪ ಕಣ್ ತೆರೆದು ನೋಡಿ. ನಿಮಗೆ ಆ ಮಂಜುನಾಥ ನಿಮಗೆ ನಿಜವಾಗ್ಲೂ ನಿಮಗೆ ಸಹಿಸಲ್ಲ ಅಂತಂದು ಹೇಳ್ತಾ ಸೌಜನ್ಯ ಹೋರಾಟಗಾರರ ತಂಡದಿಂದ ಇವರು ಜಾಗೃತರಾಗಿ ಆ ಮನ್ ಆ ಮನದಾಳದ ಮಾತನ್ನು ನಮ್ಮ ಮುಂದೆ ಹಂಚ್ಕೊಂಡಿದ್ದಾರೆ. ಇದನ್ನ ಜನ ಎಲ್ಲ ಎಚ್ಚೆತ್ಕೊಂಡು ಅವ್ರಿಗೆ ನೀವು ರೆಕಾರ್ಡ್ಗಳು ಕೇಳ್ರಿ. ನೀವು ಏನು ಎಷ್ಟು ಲೋನ್ ತಗೊಂಡಿರ, ಹಾಂ ಎಷ್ಟು ಯಾವ ಬ್ಯಾಂಕಿಂದ ಹಾಕಿದ್ದಾರೆ, ನೀನು ಸಂಘಕ್ಕೆ ಸೇರಿ ಎಷ್ಟು ವರ್ಷ ಆಗೈತಿ, ಅಲ್ಲಿಂದ ಇಲ್ಲಿವರೆಗೆ ನೀನು ನಮಗೆ ಎಷ್ಟು ಸಾಲ ಕೊಟ್ಟಿಯಪ್ಪ ಅಂತ ಸ್ಟೇಟ್ಮೆಂಟ್ ಕೇಳಿ. ಅಲ್ಲಿಂದ ಇಲ್ಲಿವರೆಗೆ ನೀನು ಬ್ಯಾಂಕಿಗೆ ಎಷ್ಟು ಕಟ್ಟಿಯ, ವಾರ ವಾರ ಎಷ್ಟು ಕಟ್ಟಿಯ, ನಂದು ಯಾವ ಅಕೌಂಟಿಗೆ ನೀವು ರೊಕ್ಕ ಹಾಕಕತ್ತೀರಿ ಅಂತಂದೇಳಿ ಅದ್ರ ಸ್ಟೇಟ್ಮೆಂಟ್ ಕೇಳಿ. ಅದಾದಮೇಲೆ ಉಳಿತಾಯ ಖಾತೆ, ಉಳಿತಾಯ ಖಾತೆ ಅವ್ರು ಯಾರ ಅಕೌಂಟಿಗೆ ಇಡ್ತಾ ಇದ್ದಾರೆ, ಅದು ನಿಮ್ಮ ಸಂಘದ ಒಬ್ಬ ಯಾಡ್ಮಿನ್ ಇರಬೇಕು. ಆ ಯಾಡ್ಮಿನ್ಗಾಗಿ ನಿಮ್ಮ ಸಂಘದಲ್ಲಿ ಅಕೌಂಟ್, ನಿಮ್ಮ ಸಂಘದ ಹೆಸರಲ್ಲಿ ಅಕೌಂಟ್ ಓಪನ್ ಮಾಡಿ ಆ ಬುಕ್ಕಕ್ಕೆ ನಿಮ್ಮದು ಉಳಿತಾಯ ಖಾತೆ ಹಣವನ್ನು ಜಮಾ ಮಾಡಬೇಕು. ಅವರು ನಿಮ್ಮ ನಿಮ್ಮ ಖಾತೆ ಬುಕ್ಕಕ್ಕೆ ಹಣ ಜಮಾ ಮಾಡ್ತಾ ಇಲ್ಲ, ಅದು ಯಾರ ಅಕೌಂಟಿಗೆ ಜಮಾ ಮಾಡ್ತಾ ಇದಾರೆ ಅಂತ ಕೇಳಿ. ಆಮೇಲೆ ಎಲ್ ಐ ಸಿ ಬಾಂಡ್ ಮಾಡಿಸ್ತಾ ಇದ್ದಾರೆ, ಆ ಬಾಂಡ್ ಎಲ್ಲಿ ಅಂತ ಕೇಳಿ. ಆ ಬಾಂಡ್ಗೆ ನೀವು ಎಷ್ಟು ಹಣ ಸಂದಾಯ ಮಾಡಿರಿ ಅಂತ ರಸೀದಿ ಕೇಳಿ. ಅದು ಎಲ್ಲ ಬಿಟ್ಟು ಈ ರೀತಿ ಎಲ್ಲ ವಂಚಿತರಾಗಿ ಈ ರೀತಿ ಎಲ್ಲ ಮನೆನೆಲ್ಲ ಹಾಳು ಮಾಡ್ಕೋಬೇಡ್ರಿ. ನಿಮಗೆ ಪೊಲೀಸ್ ಮಹಾನಿರ್ದೇಶಕರು ಸ್ಪಷ್ಟವಾಗಿ ಆದೇಶ ಹೊರಡಿಸ್ಯಾರೆ, ನಿಮ್ಮಂಥ ಬಡವರಿಗೆ, ಅನ್ಯಾಯ ಆದಂಥವ್ರಿಗೆ, ದೌರ್ಜನ್ಯಕ್ಕೊಳಗಾದಂಥವ್ರಿಗೆ ನ್ಯಾಯ ಒದಗಿಸ್ಲಿಕ್ಕೋಸ್ಕರ ಪೊಲೀಸ್ ಮಹಾನಿರ್ದೇಶಕರು ಪ್ರತಿಯೊಂದು ಸ್ಟೇಷನ್ಗೆ ಆದೇಶ ಹೊರಡಿಸಿದ್ದಾರೆ. ನೀವಿಂಥ ನೊಂದರರು ಯಾರೇ ಆಗಲಿ, ದೌರ್ಜನ್ಯಕ್ಕೊಳಗಾದವರು ಯಾರೇ ಆಗಲಿ, ನಿಮಗೆ ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಮಾಡಿ ನಿಮಗೆ ನ್ಯಾಯ ದೊರಕಿಸ್ಕೊಡಿ, ನ್ಯಾಯ ದೊರಕಿಸ್ಕೊಳ್ಳಿ. ನಿಮಗೊಂದು ಪಕ್ಷ ಆಗ್ಲಿಲ್ಲಪ್ಪ ಅಂದರೆ ಸೌಜನ್ಯ ಹೋರಾಟಗಾರರ ಹೆಲ್ಪ್ ಲೈನ್ ನಂಬರ್ಗಳನ್ನ ನಾವೆಲ್ಲ ಡಿಸ್ಪ್ಲೇ ಮಾಡ್ತೀವಿ. ಆ ನಂಬರ್ಗಳಿಗೆ ಕರೆ ಮಾಡಿ ನಿಮ್ಮ ನಿಮಗೋಸ್ಕರ ನಾವು ಹೋರಾಡ್ತೀವಿ, ನಿಮಗೆ ನಾವು ಯಾವಾಗಲೂ ನಿಮ್ಮ ಬೆನ್ನಿಂದ ಇರ್ತೀವಿ ಅಂತಂದೇಳಿ ಹೋರಾಟಕ್ಕೆ ನಾವು ಸದಾ ಸಿದ್ಧ ಅಂತ ಹೇಳ್ತಾ ಈ ಮಾತನ್ನು ಈ ಅಮ್ಗೆ ನಾನು ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ. ಜೈ ಸೌಜನ್ಯ.